ಸೊಪ್ಪಿನ ಪಲ್ಯ ಮಾಡೋಕ್ಕೆಲ್ಲ ಜೋಡಿಸ್ಕೊಂಡಿದ್ದಾಗೈತೆ, ಮತ್ತೇನು ಮರ್ತೀನಿ? ಹಾಂ, ಉಪ್ಪು ಅರಿಶಿನ ತಗೊಳ್ಳೋದು ಮರ್ತೀನಿ. ಮೊದಲು ಒಗ್ಗರಣೆ ಕೊಡೋಣ, ಲಾಸ್ಟಿಗೆ ಉಪ್ಪು ಅರಿಶಿನ ಹಾಕಿದ್ರೆ ಆತ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅನ್ಕೊಳತ್ತೀನಿ ರೀ. ನಾವು ಆರಾಮಿದ್ದೀವಿ ನೋಡ್ರಿ. ಇವತ್ತು ನಮ್ಮ ಮನೇಲಿ ಅಕ್ಕಿ ರೊಟ್ಟಿ ಜೋಡಿ ಕುಂಬಳಕಾಯಿ ಸೊಪ್ಪಿನ ಪಲ್ಯ ಮಾಡತ್ತೀವ್ರಿ. ಈ ರೆಸಿಪಿನ ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊತಾ ಇದ್ದೀನಿ. ಎಲ್ಲಿ ಗಿರಿಜಕ್ಕ ಕಾಣತಿಲ್ಲ ಅಂತ ನೋಡತ್ತೀರಿ. ನಮ್ಮ ಅತ್ತೆಯವರು ಹೊರಗೆ ಮಾವರು ಕರೀತಿದ್ರಿ, ಅದಕ್ಕೆ ಹೋಗಿದ್ದಾರೆ, ಈಗ ಬರ್ತಾರ್ರಿ. ಅವರ ರೀ ಪಲ್ಯ ಹೆಂಗೆ ಹೆಂಗೆ ಮಾಡೋದಂತ ಹೇಳ್ಕೊಡೋದು. ನಾನೆಲ್ಲ ರೆಡಿ ಮಾಡಿ ಕುತ್ಕೊಂಡಿದ್ದೀನಿ ನೋಡ್ರಿ. ಈಗ ನಮ್ಮ ಅತ್ತೆಯವರು ಬರೋ ಮಟ್ಟ ಏನು ಮಾಡ್ಬೇಕ್ರಿ? ಬರ್ರಿ, ಅವ್ರು ಬರೋ ಮಟ್ಟ ನಾನು ಕುಂಬಳಕಾಯಿ ಸೊಪ್ಪಿನ ಪಲ್ಯಕ್ಕೆ ಏನೇನು ಐಟಮ್ ಹಾಕೋದಕ್ಕೆ ತಗೊಂಡಿದ್ದೇನೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿ ನಾನು ಕುಂಬಳಕಾಯಿ ಸೊಪ್ಪನ್ನ ಚೆನ್ನಾಗಿ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ ರೀ. ಅಕ್ಕಿ ಯಾವುದಾದ್ರೂ ಅಕ್ಕಿ ನಡೀತ್ರಿ, ರೇಷನ್ ಅಕ್ಕಿನೂ ನೀವು ತಗೋಬೋದು. ಒಂಚೂರು ಹಾಕ್ಬೇಕಷ್ಟೆ. ಅದು ಅದು ಬಟ್ಲದಲ್ಲಿ ಇದ್ದಿದ್ದು ಅಷ್ಟು ಬಂದ್ಬಿಟ್ಟೈತ್ರಿ, ಹಾಗಾಗಿ ಅದರಲ್ಲಿ ಒಂಚೂರು ಹಾಕ್ತೀವಿ ನಾವು. ಮತ್ತು ನೆನೆಸಿರೋ ತೊಗರಿಬೇಳೆ, ಹಸಿಮೆಣಸಿನ್ಕಾಯಿ, ಜಜ್ಜಿರೋ ಬೆಳ್ಳುಳ್ಳಿ, ಕಟ್ ಮಾಡಿ ಇಟ್ಕೊಂಡಿರೋ ಅಂತ ಒಂದೇ ಒಂದು ಈರುಳ್ಳಿ ರೀ. ಇಷ್ಟ ಬೇಕು. ಮತ್ತು ಅರಿಶಿನ, ಉಪ್ಪು ಅದು ಮರೆತು ಬಿಟ್ಟಿದ್ದೀನಿ ರೀ ತಗೊಳ್ಳೋದು. ಆಮೇಲೆ ಲಾಸ್ಟಿಗೆ ಅಲ್ರಿ ಹಾಕೊಳ್ಳೋದು. ಯಾವುದೇ ಸೊಪ್ಪಿನ ಪಲ್ಯಗಾಗಲಿ ನಾವು ಉಪ್ಪನ್ನು ಮೊದಲು ಹಾಕ್ಬಾರ್ದು, ಯಾಕಂದ್ರೆ ಅದು ಎಲ್ಲ ಕುದ್ದು ಸ್ವಲ್ಪ ಆಗುತ್ತಲ್ರಿ, ಆಗ ಉಪ್ಪಿಂದು ಅದು ಅಳತೆ ಗೊತ್ತಾಗಲ್ಲ. ಹಾಗಾಗಿ ನಾವೆಲ್ಲ ಒಗ್ಗರಣೆ ಕೊಟ್ಟು ಮುಚ್ತೀವಲ್ರಿ ತಟ್ಟೆನ, ಅದು ಸೊಪ್ಪು ಇಷ್ಟ ಇಷ್ಟ ಆಗ್ತೈತೆ ನೋಡ್ರಿ, ಆವಾಗ ನಾವು ಉಪ್ಪನ್ನು ಹಾಕಬೇಕು. ಅತ್ತೆ ಬಂದಂಗೆ ಆದ್ರೆ ಬರ್ರಿ. ಹ್ಞೂ ಹ್ಞೂ ಇನ್ನು ನಾ ತಡೆಯಪ್ಪ, ತಿಂದ ಹೋಗುವಂತೆ ನೀನು ಹೊಲಕ್ಕೆ. ಆತ್ ತಗೋ, ಒಂದ ಒಲೆ ಮ್ಯಾಗ ಎಲ್ಲ ಮಾಡೋದು, ಪಲ್ಯ ಮಾಡತ್ತಾಳ ಈಗ. ಸೊಪ್ಪಿನ ಪಲ್ಯ ಕುದಿಯೋದಕ್ಕೆ ಎಷ್ಟೊತ್ತು? ಜಲ್ದಿ ಆದ್ರೆ ಒಂದೆರಡು ರೊಟ್ಟಿ ಬಡ್ದು ಕೊಡ್ತೀನಿ, ತಿಂದ ಹೋಗುವಂತೆ ನೀನು. ಆತಿರು ಬರ್ತೀನಿ. ಗಂಗಾ. ಹಾ ರೀ ಅತ್ತೆ. ಏನು ಮಾಡತ್ತೆ? ಸೊಪ್ಪಿನ ಪಲ್ಯ ಮಾಡಕ್ಕೆಲ್ಲ ಜೋಡ್ಸ್ಕೊಂಡಂಗಿದೆ. ಚಲೋ ಆತ್ ತಗೊಳವ, ಬರ ಬರ ಒಗ್ಗರಣೆ ಕೊಟ್ಬಿಡೋನು. ನಿಮ್ಮ ಮಾವ ನೋಡಿ ಎಷ್ಟು ಅರ್ಜೆಂಟ್ ಮಾಡತೈತಿ. ಆತ ಇಲ್ಲ ನಿಮ್ದು ಯಾವಾಗಿನ ಮಾಡತ್ತಿದಿ ರೊಟ್ಟಿ ಪಲ್ಯ ಒಂದೆರಡು ಮಾಡಕಂತ. ಒಂದ ಒಲೆ ಮಾಡೋದು ಮಾಡೋದು ಬ್ಯಾಡ ಇಲ್ಲಿ. ಅದಕ್ಕೆ ಆತಡಿ ಒಗ್ಗರಣೆ ಎಷ್ಟು ಕೊಟ್ರೆ ಒಂದೆರಡು ರೊಟ್ಟಿ ಬಡ್ದು ಕೊಡ್ತೀನಿ ಅಂತ ಹೇಳಿ ಬಂದಿನವ. ಆತೆ, ಮೊದ್ಲದು ಸೊಪ್ಪು ಒಂದು ಸ್ವಲ್ಪ ಉರಿಬೇಕು. ಈಗ ಹುರಿತೀನಿ ರೀ ಅತ್ತೆ ಸೊಪ್ಪು, ಈಗ ತೊಳೆದಿಟ್ಕೊಂಡಿನಿ. ಉರಿ ಆಗ್ಲಿ, ಒಂದು ಸ್ವಲ್ಪ ಕಡಾಯಿ ಕಾಯಿಲೆ ಅಂತ ಕುತ್ಕೊಂಡಿದ್ನಿ ರೀ. ಆತೆ ತಗೋ, ಎಷ್ಟೊತ್ತು ತಡಿಯವ, ಕುಂದಿರ್ತೀನಿ. ಹರೇ ರಾಮ್ ಕೃಷ್ಣ. ಕೊಡೋದು ಸೊಪ್ಪು ಈ ಕಡೆಗೆ. ಏನೇನು ತಗೊಂಡೆ ಇದ್ರಾಗ ಹಾಕಕ್ಕೆ ಎಲ್ಲ ಹೇಳಿದಿ ನಮ್ಮ ಸಬ್ಸ್ಕ್ರೈಬರ್ಸಿಗೆ? ಹ್ಞೂ ಹೇಳಿದೀನಿ ರೀ ಅತ್ತೆ. ಎಲ್ಲ ಹೇಳಿದಿ. ಆತ ತಡಿಯವ, ನಾನು ಒಂದು ಸ್ವಲ್ಪ ಮಾತಾಡ್ತೀನಿ. ಮಾತಾಡದೇ ಇದ್ರೆ ಸಮಾಧಾನನ ಆಗಲ್ಲ ನನಗೆ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತ್ತೀನಿ ರೀ. ನಾವು ಆರಾಮಿದೆ ನೋಡ್ರಿ ಫ್ರೆಂಡ್ಸ್. ಇವತ್ತು ನೋಡ್ರಿ ನಾವು ಕುಂಬಳಕಾಯಿ ಸೊಪ್ಪಿನ ಪಲ್ಯ ಮಾಡತ್ತೀವಿ. ಇದಕ್ಕೆ ಹುರ್ದಿರೋ ಅಕ್ಕಿ, ನೆನೆಸಿರೋ ತೊಗರಿ ಬೇಳೆ, ಹಸಿಮೆಣಸಿನ್ಕಾಯಿ, ಜಜ್ಜಿರೋ ಬೆಳ್ಳುಳ್ಳಿ ಮತ್ತು ಒಂದು ಈರುಳ್ಳಿ ರೀ. ಒಂದು ಇಲ್ಲ ಒಂದು ಅರ್ಧ ಈರುಳ್ಳಿ ಹಾಕಿದ್ರು ನಡೆಯುತ್ತೆ. ಈಗ ಇದಕ್ಕೆ ಉರಿತೀವ್ರಿ ನಾವು ಈಗ ಸೊಪ್ಪನ್ನ. ಖಂಡಿತ ಟ್ರೈ ಮಾಡಿ ನೋಡ್ರಿ. ಒಂದು ಮೂರ್ನಾಲ್ಕು ಜನ ಸಿಸ್ಟರ್ಸ್ ಅವರು ಹೆಂಗೆ ಮಾಡೋದು ಶೇರ್ ಮಾಡ್ರಿ, ನಮಗೂ ಇದು ಸೊಪ್ಪು ಸಿಕ್ಕಿದ್ರೆ ನಾವು ಟ್ರೈ ಮಾಡ್ತೀವಿ ಅಂತ ಹೇಳಿದ್ರಿ. ಹಳ್ಳಿ ಕಡೆಗೆ ಭಾಳ ಹಾಕಿರ್ತಾರೆ ಇದು ಹಿತ್ತಲೊಳಗೆ. ಇದನ್ನು ನಾವು ಬಡ್ಡೆ ಅಂದ ಕಟ್ ಮಾಡಿ ತಗೊಂಡ್ ಬಂದಿರ್ತೀವಲ್ರಿ, ಅದು ಬಡ್ಡೆನ ಸುಲಿಬೇಕ್ರಿ ನಾವು. ಬಡ್ಡೆ ಅಂತಂದ್ರೆ ಇಷ್ಟಿಷ್ಟು ಉದ್ದ ಪೈಪ್ ಥರ ಇರ್ತಾವಲ್ರಿ ಅವು. ಹಾಂ, ಅದನ್ನ ಸುಲಿದು ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೋಬೇಕ್ರಿ. ಕಟ್ ಮಾಡಿ ಇಟ್ಕೊಂಡು ಈಗ ನೋಡ್ರಿ, ಇದನ್ನ ಒಂದ್ ಸ್ವಲ್ಪ ಹುರಿತೀವ್ರಿ. ಹುರಿದು ಆಮೇಲೆ ಒಗ್ಗರಣೆ ಕೊಡ್ತೀನಿ. ಬರ್ರಿ, ಹೆಂಗೆ ಮಾಡ್ತೀನಂತ ಈಗ ಹೇಳ್ತೀನಿ. ಅತ್ತೆ, ಇದು ಸೊಪ್ಪು ಹುರಿಬೇಕಾದ್ರೆ ಎಣ್ಣೆ ಏನಾದ್ರೂ ಹಾಕ್ಬೇಕ್ರಿ? ಇಲ್ಲವ, ಎಣ್ಣೆ ಏನು ಹಾಕ್ಬಾರ್ದು, ಹಂಗ ಹುರ್ಕೋಬೇಕಿದು. <laughs> ಹೌದ್ರಿ, ಆಯ್ತ್ರಿ ಅತ್ತೆ. ನಂಗೆ ಗೊತ್ತೈತ್ರಿ ಎಣ್ಣೆ ಹಾಕಿ ಹುರಿಬಾರ್ದು ಅನ್ನೋದು. ನೋಡ್ತಾ ಇರ್ತಾರಲ್ರಿ, ಮತ್ತೆ ಅವ್ರಿಗೆ ಗೊತ್ತಾಗ್ಬೇಕಂತ ಕೇಳಿದ್ನಿ ರೀ. ಇಲ್ಲವ, ಸೊಪ್ಪಿನ ಪಲ್ಯಗಳಿಗೆ ಅದು ಯಾರು ಎಣ್ಣೆ ಹಾಕಿ ಹುರಿಯಲ್ಲ. ಇನ್ನು ಹುರಿದಿರೋ ತರಕಾರಿ ಪಲ್ಯಗಳು ಮಾಡ್ತೀವಲ್ಲ, ಅದಕ್ಕೆ ಎಣ್ಣೆ ಹಾಕಿ ಹುರಿಬೇಕು. ಅದು ಚಮಚ ಕೊಡಿ ಈ ಕಡೆ. ಹೌದ್ರಿ, ಯಾವ್ಯಾವ ತರಕಾರಿ ಪಲ್ಯಗಳು ಹುರಿದ್ ಮಾಡ್ತೀವ್ರಿ ಅತ್ತೆ ನಾವು? ನಾವ್ ಮಾಡೋದು ಇವ ಹೊಟ್ಟೆ ಮೆಣಸಿನ್ಕಾಯಿ, ಬೆಂಡೆಕಾಯಿ, ಬೀನ್ಸ್, ಹಾಗಲಕಾಯಿ ಮತ್ತು ಚೌಳಿಕಾಯಿ, ಕ್ಯಾಬೇಜ್. ಒಬ್ಬೊಬ್ರು ಹುರಿದು ಪಲ್ಯ ಮಾಡ್ತಾರೆ, ರುಚಿ ಬರ್ತದೆ ಅಂತ. ಒಬ್ಬೊಬ್ರು ಹಂಗ ಮಾಡ್ತಾರೆ. ಇನ್ನು ಉಳಿದಿರೋ ತರಕಾರಿ ಎಲ್ಲ ಹಂಗ ಒಗ್ಗರಣೆ ಕೊಟ್ಟು ಮಾಡ್ತೀವಿ. ಹೌದ್ರಿ ಅತ್ತೆ. ಇನ್ನು ಎಷ್ಟೊತ್ತು ಹುರಿಬೇಕ್ರಿ ಇದು ಕುಂಬಳಕಾಯಿ ಸೊಪ್ಪು? ಎಷ್ಟೊತ್ತಂದ್ರ ಅದೆಲ್ಲ ಒಂದ್ ಸ್ವಲ್ಪ ನೀರು ಬಿಟ್ಕೊಂಡು ಕರ್ರ ಕಾಣಿಸ್ಬೇಕು, ಅಷ್ಟ್ರ ಮಟ್ಟ ಹುರಿಬೇಕು. ಹೌದ್ರಿ, ಭಾಳ ದಿನ ಆತಲ್ರಿ ಅತ್ತೆ ಕುಂಬಳಕಾಯಿ ಸೊಪ್ಪಿನ ಪಲ್ಯ ಮಾಡಿ ನಾವು. ಇವತ್ತು ನಾನಂತೂ ಎರಡು ರೊಟ್ಟಿ ತಗೊಂಡ್ ತಿಂತೀನ್ರಿ. ಎರಡು ರೊಟ್ಟಿ ತಿಂತಿ? ಭಾಳ ಆಗ್ಲಿಲ್ಲ ಅವು. ಅಯ್ಯೋ, ಭಾಳ ಆದೂರಿ ಅವು. ನಾನು ಎರಡು ರೊಟ್ಟಿನ ಭಾಳ ಆಯ್ತು ಅನ್ಕೊಂಡು ಹೇಳಿದ್ನಿ ರೀ. ಬ್ಯಾಡ್ ಬಿಡ್ರಿ ಅತ್ತೆ, ಒಂದು ಅರ್ಧ ರೊಟ್ಟಿ ತಿಂತೀನ್ರಿ. ನೋಡು, ಹಿಂಗೆ ಹೇಳಿದ್ರೆ ಏನ್ ಹೇಳ್ಬೇಕವ ನಿನ್ಗೆ? ಹರೇದ್ ಹುಡುಗಿ ಮೂರ್ ಮೂರು, ಮೂರು ಅರ್ಧ ರೊಟ್ಟಿ ತಿನ್ಬೇಕು. ನಾನು ಪಲ್ಯ ಯಾವತ್ತಿದ್ರ ರುಚಿ ಇದ್ರೆ ಮೂರ್ ಮೂರ್ ರೊಟ್ಟಿ ತಗೊಂಡ್ ತಿಂತೀನವ. ನೀನ್ ಬರೇ ಒಂದು ಅರ್ಧ ರೊಟ್ಟಿ ತಿಂತಿ. ಏನೋ ಅರ್ಧ ಹೆಚ್ಚಿಗೆ ಹೇಳಿದೆ, ಅದಕ್ಕ ಹೇಳಿದ್ನಿ. ಎರಡು ಅರ್ಧ ಇಲ್ಲ, ಮೂರ್ ರೊಟ್ಟಿ ತಿನ್ನಿ, ಏನಾಕೈತೆ? ಅಯ್ಯೋ, ಮೂರ್ ರೊಟ್ಟಿ ರೀ? ಭಾಳ ಆದ್ವು ರೀ ಅತ್ತೆ ಅವು. ಎಲ್ಲಿ ಭಾಳ ಆದ್ವು? ಮೂರ್ ಮೂರ್ ರೊಟ್ಟಿ ತಿನ್ನೋದೇವೇನ್ ಭಾಳ? ನಾನ ಮುದುಕಿಯಾಗಿ ಮೂರ್ ಮೂರ್ ನಾಲ್ಕು ನಾಲ್ಕು ರೊಟ್ಟಿ ತಿಂತೀನಿ. ನೀವು ಹರೇದ್ ಹುಡುಗಿರಾಗ ತಿನ್ನಕ್ಕಾಗಲ್ಲ ನಿಮ್ಗೆ? <laughs> ನನಗೆ ಲಾಸ್ಟ್ ಎರಡು ರೊಟ್ಟಿ ತಿಂದ್ರನ ಹೊಟ್ಟೆ ತುಂಬ್ದಂಗೆ ಆಗ್ತೈತ್ರಿ ಅತ್ತೆ. ನೋಡೋಣ ತಗೊಳ್ರಿ. ಇವತ್ತು ಕುಂಬಳಕಾಯಿ ಸೊಪ್ಪಿನ ಪಲ್ಯ ಐತಲ್ರಿ, ಭಾಳ ಇಷ್ಟ ನನಗೆ. ಮೂರ್ ರೊಟ್ಟಿ ಹೋದ್ರು ಹೋಗ್ತಾವ. ಹ್ಞೂ ಹ್ಞೂ ನೋಡೋಣ ತಗೊಳವ, ಎಷ್ಟೆಷ್ಟು ತಿಂತೆ ಅಂತ ಗೊತ್ತಾಕೈತಿ ಇವತ್ತು. ನೀವು ಅದೇನದ ವೀಟ್ ಲಾಸ ಏನು ಮಾಡ್ತೀರಿ, ಅದಕ್ಕೆ ಒಂದು ಹೆಚ್ಚಿಗೆ ತಿಂದ್ರೆ ಎಲ್ಲಿ ದಪ್ಪ ಹಾಕಿನ ಏನಂತ ಈಟೀಟ ಈಟೀಟ ತಿಂತೀರಿ. ನಾವು ಹಂಗಲ್ಲ ನೋಡು, ಹೊಟ್ಟೆ ತುಂಬ ಊಟ ಮಾಡಿ ಕೆಲಸ ಮಾಡ್ತಿರೋದ ಗಟ್ಟುಮುಟ್ಟಿ ಆಗಿರೋದು. <laughs> ನಾನು ಏನ್ ಹೇಳತ್ತಾರಂತ ಯೋಚನೆ ಮಾಡತ್ತೀನಿ. ವೇಟ್ ಲಾಸ್ ಅನ್ನತ್ತೀರಿ, ಅದು ವೀಟ್ ಲಾಸ್ ಅಲ್ರಿ ಅತ್ತೆ, ವೇಟ್ ಲಾಸ್ ಅಂತಾರಿ. ಹ್ಞೂ ಹ್ಞೂ ಅದನವ ಮೊನ್ನೆ ಫಾತಿ ಹೇಳಿದ್ಲ ನನಗೆ, ಮತ್ತೆ ದ್ಯಾಸ್ ಬರ್ಲಿಲ್ಲವ ಹೇಳೋದು. ಆತಿಗಿದೆ ಇದನ್ನ ಇಳಿಸಿ ಈಗ ಕಡಾಯಿ ಇಟ್ಬಿಡವ. ಕಡಾಯಿ ಇಟ್ಟು ಎಣ್ಣೆ ಹಾಕಿ ಹೇಳ್ತೀನಿ. ಸೊಪ್ಪಿದ್ ಪ್ಲೇಟ್ ಒಳಗೆ ತೆಗಿಯೋಣ್ರಿ. ಪ್ಲೇಟ್ ಒಳಗೆ ಬೇಡ, ಒಂದು ತಟ್ಟೆ ತಗೋತೀನಿ ನೋಡವ. ಇದು ಪುಟ್ಟಿ ಚಲೋ ಐತಿ, ಇದ್ರಾಗ ಹಾಕಿದ್ರೆ ಆಗೋದು. ಈಗ ಬಟ್ಟೆನೂ ಸಿಗಲ್ಲ ನೋಡ ಅರ್ಜೆಂಟಿಗೆ. ಬೇಡ, ಮತ್ತೆ ಈಗ ಅದ್ರ ಹುರ್ದೇವಿ. ಒಂದು ತಟ್ಟೆ ತಗೊಂಡು ಅದ್ರಾಗ ಹಾಕಿ ಸೊಪ್ಪು ಹೇಳ್ತೀನಿ. ಹ್ಞೂ, ಆಯ್ತ್ರಿ ಅತ್ತೆ, ಹಂಗ ಮಾಡ್ತೀನಿ ತಗೊಳ್ರಿ. ಮಸಿ ಬಟ್ಟೆ ಐತೆ ನೋಡ್ರಿ ಅಲ್ಲಿ. ಮಸಿ ಬಟ್ಟೆ ಇಲ್ಲ ತಡಿವ, ಮೂಲ್ಯಾಗ ಐತಿದೆ, ಕಾಣತನ ಇಲ್ಲ, ತಗೊಳವ.
ಎಣ್ಣೆ ಸಾಕ್ರಿ ಅಷ್ಟೇ? ಹ್ಞೂ ಹ್ಞೂ ಸಾಕು ಬಿಡವ, ಇಷ್ಟ ಎಣ್ಣೆ ಮಸ್ತ್ ಆತಿದೆ. ಎಣ್ಣೆನೂ ಭಾಳ ತಿನ್ನಬಾರ್ದು. ಹಂಗೇನಾದ್ರೂ ಕಡಿಮೆ ಬಿದ್ರೆ ಬೇಳೆ ಮತ್ತು ಅಕ್ಕಿ ಹಾಕ್ತೀವಿ ನೋಡಿ, ಅವಾಗ ಒಂದು ಸ್ವಲ್ಪ ಮ್ಯಾಲೆ ಹಾಕಿದ್ರೆ ಹಾಕೋಣಂತ. ಹಂಗೂ ಹಾಕ್ತಾರ್ರಿ? ಹ್ಞೂ, ಹಂಗೂ ಹಾಕೋರು ಹಾಕ್ತಾರ ಒಬ್ಬೊಬ್ರು, ಒಬ್ಬೊಬ್ರು ಹಾಕಲ್ಲ. ಒಗ್ಗರಣೆ ಕಡಿಮೆ ಹಾಕಿರ್ತಾರಲ್ಲ ಎಣ್ಣೆ, ಅದಕ್ಕೆ ಸೊಪ್ಪು ಅದು ಬೇಳೆ ಅಕ್ಕಿ ಹಾಕಿದ್ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮುಚ್ಚಿಬಿಡ್ತಾರೆ. ಉಪ್ಪು ಲಾಸ್ಟಿಗೆ ಹಾಕೋನೆ. ಉರಿತಾವ ಇದು. ಸೊಪ್ಪು ಹಾಕ್ತೀನಿ ನೋಡೋದು. ಸೊಪ್ಪು ಹಾಕಿದ್ಮೇಲೆ ಒಗ್ಗರಣೆ ಎಲ್ಲ ಚಂದಾಗಿ ಹಾಕ್ಕೋಬೇಕು. ಈ ಸೊಪ್ಪಿಗೆ ಅಷ್ಟರ ಮಟ್ಟ ತಿರುವಾಡ್ಬೇಕು. ತಿರುವಾಡಾದ್ಮೇಲೆ ಹುರ್ದಿರೋ ಅಕ್ಕಿ ಮತ್ತು ಬೇಳೆ ಹಾಕಿ ಮುಚ್ಚೋದೆಲ್ಲ ಐತೆ ನೋಡೋದು. ಇಲ್ಲ ಐತ್ರಿ ಅತ್ತೆ. ಐತೆ. ಹ್ಞೂ ಹ್ಞೂ ಆಯ್ತಡಿ, ಈಗ ಮುಚ್ಚೋದು ಬೇಡ. ಅದು ಹುರ್ದಿರೋ ಅಕ್ಕಿ ಮತ್ತು ನೆನ್ಸಿರೋ ತೊಗರಿ ಬೇಳೆ ಹಾಕಿಲ್ಲ ಹೇಳ್ತೀನಿ. ಹ್ಞೂ ಆಯ್ತ್ರಿ ಅತ್ತೆ. ಹ್ಞೂ ಹಾಕಿದೆ ಆತಿಗಿದೆ. ಒಂದು ಸ್ವಲ್ಪ ತಿರುವಾಡಿ ಮುಚ್ಚಿಬಿಡೋಣ. ಆಮೇಲೆ ಉಪ್ಪು ಹಾಕಿದ್ರೆ ಹಾಕೈತಲ್ಲ. ಹ್ಞೂ ಆಮೇಲೆ ಹಾಕೊಂಡ್ ತಗೊಳ್ರಿ ಅತ್ತೆ. ಎಣ್ಣೆ ಇನ್ನೊಂದು ಸ್ವಲ್ಪ ಹಾಕೊಂಡ್ರಿ. ಬೇಡವ, ಎಣ್ಣೆ ಆಗೇ ತಗೋ, ಮಸ್ತ್ ಆತಿದೆ. ಹ್ಞೂ ಆತಿಗಿದೆ. ಗಂಗಾ, ಪ್ಲೇಟ್ ಮುಚ್ಚ ಹೇಳ್ತೀನಿ. ಹ್ಞೂ ಆಯ್ತೇನವ ಮುಚ್ಚೋದಿಗಿದೆ. ಕುದಿಲಿ ಈಗ. ಕುದ್ದಾದ್ಮೇಲೆ ಆಮೇಲೆ ಅರ್ಶಿನ ಮತ್ತು ಉಪ್ಪು ಹಾಕಿದ್ರೆ ಹಾಕೈತೆ. ನಾನು ಹೋಗಿ ಒಂಚೂರ ಹುಡುಗರಿಗೆ ಎಬ್ಸಿ ಬಚ್ಚಲ್ ಮನೆ ಕಳಿಸ್ತೀನಿ ತಡಿಯವ. ಪರೀಕ್ಷೆ ಸ್ಟಾರ್ಟ್ ಆಗಿದ್ದಾವೇನೋ, ಜಲ್ದಿ ಒಂದು ಸ್ವಲ್ಪ ಎದ್ದು ಓದ್ಕೊಳ್ಳೋದು ಏನೇನು ಗೊತ್ತಿಲ್ಲ. ನಸಕ್ನಾಗ ಎದ್ರೆ ಒಂದು ಸ್ವಲ್ಪ ತಲೆಗೆ ಹತ್ತಾದ್ರೆ ಹತ್ತೈತೆ. ಆಮೇಲೆ ಅದೇ ಹೇಳ್ತಾರೆ ಅವಸರಕ್ಕೆ ಎದ್ದು ಒಂದು ರೊಟ್ಟಿ ತಿಂದು ತಿಂದಿಲ್ಲ ಮಾಡಿ ಬರ ಬರ ಓಡೋಗೋದು. ಏನು ಮಾಡ್ತಿ? ಅದಕ್ಕೆ ಅವ್ರಿಗೆ ಎಬ್ಸಿ ಬಚ್ಚಲ್ ಮನೆ ಕಳಿಸಿ ಬ್ರಷ್ ಮತ್ತು ಅದು ಬಿಸಿ ನೀರು ಒಂದು ಚಂಬು ಕೊಟ್ಟು ಬರ್ತೀನಿ ತಡಿಯವ. ರಾಜು ಏನು ಎದ್ದಿದ್ದಾನೆ, ಏನು ಮಾಡಿದಾನೆ, ಎದ್ದಂಗಿರ್ಬೇಕು. ನಿಮ್ಮ ಅವಂಗ ಅವಸರ ಆಗ್ಬಿಟ್ಟೈತೆ ಹೊಲಕ್ಕೆ ಹೋಗೋದು. ಯಾಕೆ ತಡಿ ಯಾಕೆ ತಡಿ ಅಂದ್ರು ಯಾವಾಗಿನ ಮಾಡತ್ತೀರಿ ಹಂಗೆ ಹಿಂಗೆ ಅನ್ನತೈತಿ. ಅದಕ್ಕೆ ಹೋಗಿ ಹುಡುಗರಿಗೆ ಎಬ್ಸಿ ಬರ್ತೀನಿ ನಾನು. ಇದು ಪಲ್ಯ ಆದ್ರೆ ನೀನು ಇಳಿಸಿ ರೊಟ್ಟಿ ಮಾಡಕ್ಕೆ ಅಕ್ಕಿ ನೀರು ಇಡ್ತೀನಿ ನೋಡು. ಹ್ಞೂ ನೀರು ಇಟ್ಬಿಡು, ಬರ ಬರ ಬಂದು ಒಂದು ಮೂರ್ನಾಲ್ಕು ರೊಟ್ಟಿ ಬಟ್ ಕೊಡ್ತೀನಿ ನಿಮ್ಮ ಅವಂಗ. ಹ್ಞೂ ಆಯ್ತ್ರಿ ಅತ್ತೆ. ಹ್ಞೂ ಎಬ್ಬಸ್ ಹೋಗ್ರಿ ಅತ್ತೆ. ನಾನು ಆವಾಗಲೇ ರಂಗೋಲಿ ಹಾಕಕ್ ಹೋದಾಗ ಎಬ್ಸಿದ್ನಿ ರೀ. ಇನ್ನೊಂದು ಚೂರೇ ಚೂರು ಮಕ್ಕೋತೀನಮ್ಮ ಅಂತಂದ್ರು. ಅದಕ್ಕೆ ಇನ್ನು ಪಲ್ಯನೂ ಆಗಿಲ್ಲ ರೊಟ್ಟಿನೂ ಆಗಿಲ್ಲ, ಎದ್ದೇಳಿ ತಡಿ ಅಂತ ಹಂಗ ಬಂದಿರಿ ನಾನು. ಹೌದೇನು? ನೋಡಿ ಹೆಂಗಿದಾರೆ. ಆತ ತಡಿ, ಎಬ್ಬಿಸ್ತೀನಿ ನಾನು ಅವರಿಗೆ. ಹರೇ ರಾಮ್ ಕೃಷ್ಣ. ಏಯವ್ವ, ಒಂದ ಹತ್ರ ಕುಂತ್ರೆ ಕಾಲೆಲ್ಲ ಜೋಮ್ ಹಿಡ್ದಂಗೆ ಆಗ್ತಾವ ನನಗೆ. ಹೋಗ್ತೀನಿ ನಾನು. ಅದು ಎಣ್ಣೆ ಬಟ್ಟಲು ಬಟ್ಲು ತಟ್ಟೆ ಎಲ್ಲ ತೆಗ್ದಿಟ್ಟು ಹೇಳ್ತೀನಿ. ತೆಗ್ದಿಟ್ಟು ನೋಡ್, ಇದು ಕುದ್ರೆ ಉಪ್ಪು ಹಾಕಿ ಆತ ಆತಿದ್ ಪಲ್ಯ. ಕೊಬ್ಬರಿ ಅದು ಏನು ಹಾಕೋದು ಬೇಡ, ಇದ ರುಚಿ ಬರ್ತೈತೆ. ಆತವ ಹೋಗ್ಲ ನಾನು? ಹ್ಞೂ ನಾನೆಲ್ಲ ಮಾಡ್ಕೋತೀನಿ ತಗೊಳ್ರಿ ಅತ್ತೆ ಈಗ. ಹ್ಞೂ ನೋಡ್ರಿ ಫ್ರೆಂಡ್ಸ್, ಇದು ಕುಂಬಳಕಾಯಿ ಸೊಪ್ಪಿನ ಪಲ್ಯ ಇನ್ನೇನು ಆದಂಗ ರೀ ಇದು. ಇದು ಕುದ್ದಾದ್ಮೇಲೆ ಉಪ್ಪು ಮತ್ತು ಅರಿಶಿನ ಹಾಕಿ ಒಂದು ಸ್ವಲ್ಪ ಕುದಿಸಿ ಇಳಿಸಿದ್ರೆ ಕುಂಬಳಕಾಯಿ ಸೊಪ್ಪಿನ ಪಲ್ಯ ರೆಡಿ ರೀ. ನೀವು ಮ್ಯಾಲೂ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕೊಬ್ಬರಿ ಹಾಕೋತೀನಂದ್ರೂ ಹಾಕೋಬಹುದು, ಅಡ್ಡಿ ಇಲ್ಲ. ನಾವೇನು ಹಾಕಲ್ರಿ. ಹೆಂಗೆ ಮಾಡಿದೆ ಹಂಗೆ ಸಿಂಪಲಾಗಿ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಹಿಂಗೂ ರುಚಿ ಬರ್ತೈತೆ, ಹಂಗೂ ರುಚಿ ಬರ್ತೈತೆ. ಆಯ್ತು ರೀ. ಎಲ್ಲಾದ್ರೂ ಕುಂಬಳಕಾಯಿ ಸೊಪ್ಪಿನ ಪಲ್ಯ ಅಪರೂಪಕ್ಕೆ ಸಿಕ್ಕಿದ್ರೆ ಹಿಂಗೆ ಮಾಡ್ಕೊಂಡು ತಿನ್ರಿ. ತಿಂದಾದ್ಮೇಲೆ ನನ್ಗೆ ಕಾಮೆಂಟ್ ಮೂಲಕ ತಿಳಿಸ್ರಿ ಹೆಂಗೆ ಹೆಂಗಿತ್ತಂತ. ಆತ್ರಿ ಅಪ್ಪ, ನಮ್ಮ ಮೊಮ್ಮಕ್ಕಳು ಎಕ್ಸಾಮ್ ಸ್ಟಾರ್ಟ್ ಆಗಿದಾವ್ರಿ. ಅವ್ರಿಗೆ ಒಂದು ಸ್ವಲ್ಪ ಎಬ್ಬಿಸಿ ಬಚ್ಚಲ ಮನೆ ಕಳಿಸಿ ಬರ್ತೀನಿ ರೀ. ಅಷ್ಟರ ಮಟ್ಟ ನಮ್ಮ ಗಂಗಾ ಇದೆಲ್ಲ ಕುದಿಸಿ ಇಳಿಸಿ ರೊಟ್ಟಿಗೆಲ್ಲ ರೆಡಿ ಮಾಡ್ಕೊಂಡಿರ್ತಾಳ್ರಿ. ಇನ್ನೇನಿದೆ ಒಂದು ಚಿಕ್ಕ ವಿಡಿಯೋನು ನಾವು ಇಲ್ಲಿಗೆ ಮುಗ್ಸಾತೀವ್ರಿ. ಆತ್ರಿಯಪ್ಪ, ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತಂತ ನಮ್ಗೆ ಕಾಮೆಂಟ್ ಮೂಲಕ ತಿಳಿಸ್ರಿ. ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.